ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಭ್ರಷ್ಟಾಚಾರ. ಸ್ನೇಹಿತನ ಜೊತೆ ಆಫೀಸ್ನಲ್ಲಿ ರಮ್ಮಿ ಆಡುವಾಗ ಸಿಕ್ಕಾಕಿಕೊಂಡ ಕಂಪ್ಯೂಟರ್ ಆಪರೇಟರ್. ಡ್ಯೂಟಿ ಟೈಮಲ್ಲಿ ಕುಡಿಯುವಾಗ ಮಾಧ್ಯಮದವರ ಕೈಯಲ್ಲಿ ಸಿಕ್ಕಾಕಿಕೊಂಡರೂ ಕ್ರಮ ತೆಗೆದುಕೊಳ್ಳದ ಅಧಿಕಾರಿಗಳು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ 65 ಜನ ತಾಲೂಕು ಅಧಿಕಾರಿಗಳು ಡಿಜಿಟಲ್ ಕೀ ದುರ್ಬಳಕೆ. ದಾಖಲೆಗಳು ಕೊಟ್ಟರೂ ಇಲಾಖೆಯ ಆಯುಕ್ತರೇ, ಅಧಿಕಾರಿಗಳೇ ಕ್ರಮ ಕೈಗೊಳ್ಳಲು ಯಾಕೆ ಆಗ್ತಿಲ್ಲ? ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಸಚಿವರೇ, ನಿಮ್ಮ ಸರ್ಕಾರದಲ್ಲಿ ಅಧಿಕಾರಿಗಳ ಮೇಲೆ ಕ್ರಮವಾಗ್ತಿಲ್ಲ ಯಾಕೆ? ಕಣ್ಮುಚ್ಚಿಕೊಳ್ತಿದ್ದೀರಾ? ಈ ಎರಡು ಇಲಾಖೆಯ ಆಯುಕ್ತರಾದ ಕೆ ಶ್ರೀನಿವಾಸ್ ವೀಕ್ಷಿಸಿ ಅತಿ ಶೀಘ್ರದಲ್ಲಿ.